ಯೇಸು ಕ್ರಿಸ್ತನಲ್ಲಿ ಆತ್ಮೀಯರಾದ ದೇವಜನರೇ, ಪ್ರಭುವು ರಕ್ಷಕನೂ ಆಗಿರುವ ಕ್ರಿಸ್ತನ ಧನ್ಯವಾದ ನಾಮದಲ್ಲಿ ಈ ಗಳಿಗೆಯಲ್ಲಿ ಶುಭವಂದನೆಗಳನ್ನು ತಿಳಿಸುವರಾಗಿದ್ದೇವೆ. ಒಳ್ಳೆಯವನಾಗಿರುವ ಕರ್ತನ ಕೃಪೆ ಎಲ್ಲರೊಂದಿಗಿರಲಿ. ಪ್ರತಿ ದಿವಸದಲ್ಲಿ ನಮ್ಮ ಆತ್ಮಿಕ ಅಭಿವೃದ್ಧಿಗೋಸ್ಕರ ಪರಿಶುದ್ಧ ಸತ್ಯವೇದದ ಆಧಾರದಲ್ಲಿ ದೇವರ ವಾಕ್ಯಗಳನ್ನು ಧ್ಯಾನಿಸುತ್ತಾ ಬರುತ್ತಿದ್ದು, ಈ ಹೊತ್ತಿನ ಧ್ಯಾನದಲ್ಲಿ ಕರ್ತನು ನಮ್ಮ ಸಂಗಡ ಇರುವಾತನಾಗಿದ್ದಾನೆ, ಆತನನ್ನ ನೆನಪು ಮಾಡಿಕೊಳ್ಳುವುದು ಬಹಳ ಪ್ರಾಮುಖ್ಯ ಎಂಬ ಶೀರ್ಷಿಕೆಯ ಅಡಿಯಲ್ಲಿ ನಮ್ಮ ಧ್ಯಾನವನ್ನ ಮುಂದುವರಿಸುವರಾಗೋಣ. ಪರಿಶುದ್ಧ ಸತ್ಯವೇದದಲ್ಲಿ ವಿಮೋಚನಕಾಂಡ ಪುಸ್ತಕದಲ್ಲಿ ಹದಿಮೂರನೇ ಅಧ್ಯಾಯದ ಮೂರನೇ ವಚನವನ್ನು ಓದುವಾಗ ಮೋಶೆ ಇಸ್ರಾಯೇಲರಿಗೆ, ನೀವು ದಾಸತ್ವದಲ್ಲಿದ್ದ ಐಗುಪ್ತ ದೇಶದೊಳಗಿಂದ ಬಿಡುಗಡೆಯಾದ ಈ ದಿನವನ್ನು ನೆನಪಿನಲ್ಲಿಟ್ಟುಕೊಳ್ಳಿರಿ, ಯೆಹೋವನು ತನ್ನ ಭುಜ ಬಲದಿಂದ ನಿಮ್ಮನ್ನು ಆ ಸ್ಥಳದಿಂದ ಬಿಡಿಸಿದನಲ್ಲ ಎಂಬುದಾಗಿ ಬರೆದಿದೆ. ಸತ್ಯವೇದದ ಇತಿಹಾಸದಲ್ಲಿ ಗಮನಿಸುವ ಹಾಗೆ ಐಗುಪ್ತದಿಂದ ಫರೋಹನ ದಾಸತ್ವದಿಂದ ಇಸ್ರಾಯೇಲ್ಯರ ಬಿಡುಗಡೆ ಚರಿತ್ರೆ ಸುಂದರವಾಗಿ ಬರೆಯಲ್ಪಟ್ಟಿದೆಯಲ್ಲ. ಇಲ್ಲಿ ತಿಳಿದುಕೊಳ್ಳಬೇಕಾದಂತಹ ಅಂಶ ಆ ದಿನವನ್ನು ನೆನಪಿನಲ್ಲಿ ಇಟ್ಟುಕೊಳ್ಳುವಿಕೆ. ಯಾಕೆ ನೆನಪಿನಲ್ಲಿಟ್ಟುಕೊಳ್ಳಬೇಕು ಎಂಬುದಾಗಿ ಕ್ಲುಪ್ತವಾಗಿ ತಿಳಿದುಕೊಳ್ಳುವುದಾದರೆ, ವಿಮೋಚನಕಾಂಡ ಪುಸ್ತಕದಲ್ಲಿ ಮೂರನೇ ಅಧ್ಯಾಯದ ಹದಿಮೂರು ಮತ್ತು ಹದಿನಾಲ್ಕನೇ ವಚನಗಳನ್ನು ಓದುವಾಗ ಈ ಕರ್ತನು ಯಾರು ಎಂದು ಉಲ್ಲೇಖಿಸಲಾಗಿದೆ. ಪರಿಶುದ್ಧ ಸತ್ಯವೇದದಲ್ಲಿ ಅನೇಕ ವಾಕ್ಯ ಭಾಗಗಳನ್ನು ನೋಡಿಕೊಳ್ಳಬಹುದಾಗಿದೆ. ಈ ವಿಷಯಕ್ಕೆ ಸಂಬಂಧಿಸಿದಂತೆ ಕೆಲವುಗಳನ್ನು ನೋಡಿಕೊಳ್ಳುವುದಾದರೆ, ಅದಕ್ಕಿಂತಲೂ ಮುಂಚಿತವಾಗಿ ಇನ್ನೊಂದು ಅಂಶ ಓದಿದ ವೇದ ಭಾಗದಲ್ಲಿ ಗಮನಿಸುವಾಗ, ಇರುವಾತನೇ ಆಗಿದ್ದೇನೆ, ನೀನು ಇಸ್ರಾಯೇಲ್ಯರಿಗೆ ಇರುವಾತನೆಂಬುವನು ನನ್ನನ್ನು ನಿಮ್ಮ ಬಳಿಗೆ ಕಳುಹಿಸಿದನು ಎಂದು ಹೇಳಬೇಕು ಎಂದು ಬರೆದಿದೆ. ಅಂದರೆ ಕರ್ತನು ಇರುವಾತನೇ ಆಗಿದ್ದಾನೆ. ಮೋಶೆಯು ದೇವರ ಪ್ರತಿನಿಧಿಯಾಗಿ ಇಸ್ರಾಯೇಲ್ ಜನರ ಬಳಿಗೆ ಹೋದಾಗ ಪ್ರಶ್ನೆಗಳನ್ನ ನಿರೀಕ್ಷಿಸಿದನು ಮತ್ತು ತನ್ನನ್ನು ಕಳುಹಿಸಿದವನು ಯಾರು ಎಂಬುದನ್ನು ಹೇಳಲು ಶಕ್ತನಾಗಿರಬೇಕೆಂದು ಬಯಸಿದನು. ಈ ಹಂತದಲ್ಲಿ ದೇವರು ತನ್ನನ್ನು ಪ್ರಥಮ ಬಾರಿಗೆ ಇರುವಾತನು ಎಂಬುದಾಗಿ ಮೋಶೆಗೆ ಪ್ರಕಟಿಸಿಕೊಂಡನು ಎಂದು ನೋಡಿಕೊಳ್ಳುತ್ತಾ ಇದ್ದೇವಲ್ಲ. ಅಂದರೆ ದೇವರು ಸ್ವ ಅಸ್ತಿತ್ವ ಉಳ್ಳವನು, ಎಲ್ಲ ಉಳ್ಳವನು, ನಿತ್ಯನಾದವನು ಮತ್ತು ಸಾರ್ವಭೌಮನು ಎಂಬುದನ್ನು ಸೂಚಿಸುತ್ತಾ ಇದೆ. ಈ ನಿತ್ಯನಾದ ದೇವರ ನಡೆಸುವಿಕೆಯಲ್ಲಿ ಬೆಳೆಯುತ್ತಿದ್ದೇವಲ್ಲ, ಅದೇ ಸಮಯದಲ್ಲಿ ಆತನಿಂದ ಹೊಂದಿದ ಮೇಲುಗಳ ವಿಷಯಗಳಲ್ಲಿಯೂ ಸ್ತೋತ್ರ ಸಲ್ಲಿಸುವುದು ಕೂಡ ಮುಖ್ಯವಾದ ಸಂಗತಿ. ಮೊದಲೇ ಧ್ಯಾನಿಸುತ್ತಾ ಬಂದ ಹಾಗೆ ಆ ದಿನವನ್ನ ನೆನಪಿನಲ್ಲಿಟ್ಟುಕೊಳ್ಳುವುದು ಎಂಬುದಾಗಿ. ಕಾರಣ, ಕೆಲವು ಅಂಶಗಳನ್ನು ಗಮನಿಸುವುದಾದರೆ, ಧರ್ಮೋಪದೇಶ ಕಾಂಡ ಪುಸ್ತಕ ಮತ್ತು ವಿಮೋಚನ ಕಾಂಡ ಪುಸ್ತಕದ ಆಧಾರದಲ್ಲಿ ಸುಮಾರು ಹತ್ತು ಅಂಶಗಳಲ್ಲಿ ಹತ್ತು ಅಥವಾ ಹತ್ತು ಮಾತುಗಳಲ್ಲಿ ನೋಡಿಕೊಳ್ಳುವುದಾದರೆ, ದಾಸತ್ವದಿಂದ ಬಿಡುಗಡೆಗಾಗಿ ಅಂದರೆ ನಮ್ರತೆಯ ಹೃದಯವುಳ್ಳವರಾಗಿ ನೆನಪು ಮಾಡಿಕೊಳ್ಳಬೇಕು. ಎರಡನೇದಾಗಿ, ಕೃತಜ್ಞತೆಯ ಹೃದಯವುಳ್ಳವರಾಗಿ ಅಂದರೆ ವರ್ಷದ ಕೊನೆಯಲ್ಲಿ ಸುಗ್ಗಿಯನ್ನು ಆಚರಿಸುವ ಹಾಗೆ ವರ್ಷವೆಲ್ಲ ಕಾಪಾಡಿ ನಡೆಸಿದ ಕರ್ತನನ್ನು ಕೃತಜ್ಞತೆಯ ಹೃದಯವುಳ್ಳವರಾಗಿ ನೆನಪು ಮಾಡಿಕೊಳ್ಳಬೇಕು. ಮೂರನೇದಾಗಿ, ಬಿಡುಗಡೆಯಾದ ದಿನವನ್ನ ನೆನಪಿನಲ್ಲಿಟ್ಟುಕೊಳ್ಳುವಂತೆ ದೇವರ ನಂಬಿಗಸ್ತಿಕೆಗಾಗಿ ನೆನಪು ಮಾಡಿಕೊಳ್ಳಬೇಕು. ನಾಲ್ಕನೆಯದಾಗಿ, ಆತ್ಮವಿಶ್ವಾಸ ಮತ್ತು ಭರವಸೆ ಎದುರಿಸಲು ಸಹಾಯಿಸಿದ್ದಕ್ಕಾಗಿ. ಯಾಕೆಂದರೆ ಆತನ ಅದ್ಭುತ ಕೃತ್ಯ, ಮಹತ್ ಕಾರ್ಯ, ನ್ಯಾಯ ನಿರ್ಣಯಗಳಿಗಾಗಿ ನೆನಪು ಮಾಡಿಕೊಳ್ಳಬೇಕು. ಐದನೆಯದು, ಆರಾಧಿಸುವ ಹೃದಯಕ್ಕಾಗಿ. ಆರನೆಯದು, ನಂಬಿಕೆಯನ್ನು ಬಲಪಡಿಸುವುದಕ್ಕಾಗಿ ನೆನಪಿನಲ್ಲಿ ಇಟ್ಟುಕೊಳ್ಳಬೇಕು. ಏಳನೇದಾಗಿ, ಒಂದು ವೇಳೆ ದೇವರನ್ನ ಮರೆತಿರಬಹುದು, ಹಾಗಾಗಬಾರದು ಎಂಬುದಕ್ಕಾಗಿ ನೆನಪಿನಲ್ಲಿ ಇಟ್ಟುಕೊಳ್ಳಬೇಕು. ಎಂಟನೆಯದು, ದೇವರು ಯಾರು ಎಂದು ತಿಳಿಯುವುದಕ್ಕಾಗಿ ನೆನಪಿನಲ್ಲಿ ಇಟ್ಟುಕೊಳ್ಳಬೇಕು. ಒಂಬತ್ತನೆಯದು, ನಿಮ್ಮ ಮಕ್ಕಳಿಗೆ ದೇವರನ್ನು ತಿಳಿಯಲು ಮತ್ತು ಗೌರವಿಸಲು ಸಹಾಯ ಮಾಡಿದ್ದಕ್ಕಾಗಿ ಎಂಬುದಾಗಿ. ಹತ್ತನೆಯದಾಗಿ ಮತ್ತು ಕೊನೆಯದಾಗಿ ಗಮನಿಸುವಾಗ, ಪೂರ್ವಿಕರು ಕರ್ತನ ಮಹಾ ಉಪಕಾರಗಳನ್ನು ಮತ್ತು ಕೃಪಾತಿಶಯಗಳನ್ನು ಸ್ಮರಿಸಲಿಲ್ಲ, ಅನೇಕ ಬಾರಿ ಗುಣಗುಟ್ಟಿದರು. ಹಾಗಾಗಬಾರದು ಎಂದು ತಿಳಿದುಕೊಳ್ಳುವುದಕ್ಕಾಗಿ ನೆನಪಿನಲ್ಲಿ ಇಟ್ಟುಕೊಳ್ಳಬೇಕು. ಈ ರೀತಿಯಲ್ಲಿ ಇನ್ನೂ ಅನೇಕ ಅಂಶಗಳನ್ನು ವಚನದಲ್ಲಿ, ಆಧಾರದಲ್ಲಿ, ಪರಿಶುದ್ಧ ಸತ್ಯವೇದದಲ್ಲಿ ಗಮನಿಸಲು ಸಾಧ್ಯವಾಗುತ್ತದೆ. ವರ್ಷದ ಕೊನೆಯ ತನಕ ನಡೆಸಿ ಮಾಡಿದ ಎಲ್ಲ ಉಪಕಾರ, ಕಾಪಾಡುವಿಕೆ ಎಲ್ಲವನ್ನ ನೆನೆಸಿ ಆತನನ್ನ ನೆನಪಿನಲ್ಲಿ ಇಟ್ಟುಕೊಳ್ಳೋಣವ. ಹಾಗಾಗುವಂತೆ ಒಳ್ಳೆಯವನಾಗಿರುವ ಕರ್ತನು ತಾನೆ ನಮ್ಮೆಲ್ಲರಿಗೆ ಸಹಾಯ ಮಾಡಿ ಆಶೀರ್ವದಿಸಿ ನಡೆಸಿ ಕಾಪಾಡಲಿ. ಆಮೇನ್.
ಈ ಕಾರ್ಯಕ್ರಮದ ಬಗ್ಗೆ ನಿಮ್ಮ ಅಭಿಪ್ರಾಯ, ಸಲಹೆಗಳು ಹಾಗೂ ಯಾವುದೇ ಪ್ರಾರ್ಥನಾ ಮನವಿಗಳಿದ್ದಲ್ಲಿ ನಮ್ಮ ದೂರವಾಣಿ ಸಂಖ್ಯೆಗೆ ನೀವು ಕರೆ ಮಾಡಬಹುದು. ನಮ್ಮ ದೂರವಾಣಿ ಸಂಖ್ಯೆ ಒಂಬತ್ತು ಒಂಬತ್ತು ಸೊನ್ನೆ ಎರಡು ಆರು ಸೊನ್ನೆ ಆರು ನಾಲ್ಕು ಐದು ಮೂರು. ನಿಮ್ಮ ಅಭಿಪ್ರಾಯಗಳನ್ನು ಇಮೇಲ್ ಮೂಲಕವೂ ನಮಗೆ ತಿಳಿಸಬಹುದು. ನಮ್ಮ email I D info at febaonline dot O R G. ವಂದನೆಗಳು.